ಎಲ್ಲರಿಗೂ ನಮಸ್ಕಾರ. ಸಾನ್ನಿಧ್ಯದ ಮಹಾಗಣಪತಿ ಸೌತಡ್ಕದ ಮಹಾಗಣಪತಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸಾನ್ನಿಧ್ಯದ ಎಲ್ಲ ದೈವ ದೇವರಿಗೆ ಪ್ರಾರ್ಥನಿಸಿಕೊಳ್ತಾ, ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಸೌತಡ್ಕ ಕೊಕ್ಕಡ ಗ್ರಾಮ ಬೆಳ್ತಂಗಡಿ ತಾಲೂಕು ಇದರ ಉದ್ದೇಶಿತ ಶ್ರೀ ಮಹಾಗಣಪತಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ನ ಸೌತಡ್ಕ ಇದರ ನೂತನ ಕಟ್ಟಡದ ಶಿಲಾನ್ಯಾಸ ಕಾರ್ಯಕ್ರಮದ ಧಾರ್ಮಿಕ ಸಭಾ ಕಾರ್ಯಕ್ರಮದ ಈ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮೆಲ್ಲ ಹಿರಿಯರು, ನಮಗೆಲ್ಲರಿಗೂ ಮಾರ್ಗದರ್ಶಕರಾಗಿ ಸಂಘಟನೆಯನ್ನು ಹೇಗೆ ಮಾಡಬೇಕು ಎನ್ನುವುದನ್ನು ಸಂಘಟಿಸಿಕೊಂಡು ಬೆಳೆಸಿಕೊಂಡು ಬಂದಿರುವಂಥ ಹಿರಿಯರು, ನಮ್ಮ ವಿವೇಕಾನಂದ ವಿದ್ಯಾವರ್ಧಕ ಸ್ಕೂಲ್ನ ಸಂಚಾಲಕರಾಗಿ ನಮ್ಮೊಂದಿಗೆ ಈ ವೇದಿಕೆಯಲ್ಲಿ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಪ್ರಭಾಕರ್ ಭಟ್ರವರೇ, ನಮ್ಮೆಲ್ಲ ನೆಚ್ಚಿನ ಸಂಸದರು, ವಿದೇಶಕ್ಕೆ ಎರಡು ಬಾರಿ ಎರಡು ವರ್ಷದಲ್ಲಿ ಎರಡು ಬಾರಿ ಹೋಗಿ ಬಂದಂಥ ಸಂಸದರು, ಯುವ ನಾಯಕರಾಗಿರುವಂಥ ಗಣೇಶ್ ಇವರು ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರೇ, ನಮ್ಮ ಮತ್ತೊಬ್ಬರು ಸಂಸದರು, ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಅನಂತರ ಎರಡು ಬಾರಿ ಸಚಿವರಾಗಿ ಈಗ ಸಂಸದರಾಗಿ ಲೋಕಸಭೆಗೆ ಆಗಮಿಸಿರುವಂಥ ಈ ಕಾರ್ಯಕ್ರಮದ ನಮ್ಮೊಟ್ಟಿಗೆ ಬಂದಿದ್ದಾರೆ. ಆ ದೂರದಿಂದ ಕೂಡ ನೋಡಲಿಕ್ಕೆ ದೇಹ ಸನಕಲ್ನಾಗಿದ್ದರೂ ಗಟ್ಟಿಮುಟ್ಟಾಗಿ ಓಡಾಟ ಮಾಡುವಂಥ ವ್ಯಕ್ತಿ, ಉಕ್ಕಿನ ಮನುಷ್ಯನಂತೆ ಇರುವಂಥ ಶ್ರೀನಿವಾಸ್ ಪೂಜಾರಿ ಅವರೇ, ಮತ್ತೊಬ್ಬರು ಯುವ ತರುಣ, ಬೆಳ್ತಂಗಡಿಯ ಅಭಿವೃದ್ಧಿಯ ಹರಿಕಾರ ಅಂತಲೇ ಹೇಳ್ಬೋದು. ಹರೀಶ್ ಅಂತ ಹೇಳಿದಕ್ಕೆ ಅವರಿಗೆ ಆ ಹೆಸರಿಗೆ ಸರಿಯಾಗಿ ಕೆಲಸ ಮಾಡುವಂಥ, ಎಲ್ಲೆಲ್ಲ ತಿರುಗಬೇಕು ಅಲ್ಲೆಲ್ಲ ತಿರುಗ್ತಾರೆ, ಹರಿ ಹೇಗೆ ತಿರುಗ್ತಾನೆ ಅದೇ ರೀತಿ ತಿರುಗಿ ಅಭಿವೃದ್ಧಿ ಹಣ ಎಲ್ಲಿ ಉಂಟು ಅಂತ ಅವರಿಗೆ ಮಾತ್ರ ಕಾಣ್ಬೋದು, ನಮಗೆಲ್ಲರಿಗೂ ಕಾಣಲಿಕ್ಕಿಲ್ಲ. ಆ ಹಣವನ್ನೆಲ್ಲ ತಂದು ಬೆಳ್ತಂಗಡಿಯನ್ನು ಅಭಿವೃದ್ಧಿ ಮಾಡಿ ಇನ್ನಷ್ಟು ಅಭಿವೃದ್ಧಿ ಆಗಲಿಕ್ಕೆ ಇನ್ನು ಈ ಒಂದು ಸಂಸ್ಥೆಯಲ್ಲಿ ಇನ್ನಷ್ಟು ತೊಡಗಿಸಿಕೊಂಡು ಕೆಲಸ ಮಾಡ್ತೇನೆ ಅಂತ ಹೇಳುವ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತ ಯುವ ನಾಯಕ ಹರೀಶ್ ಪೂಂಜಾರವರೇ. ಮತ್ತೊಬ್ಬರು ನಮ್ಮ ಈ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ವೇದಿಕೆಯಲ್ಲಿದ್ದಾರೆ. ವೇದಿಕೆಯ ಮೇಲೆ ಬಹಳಷ್ಟು ದಾನಿಗಳಿದ್ದಾರೆ. ಅವರೆಲ್ಲರನ್ನು ಮತ್ತೊಮ್ಮೆ ನಾನು ನೆನಪಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಹಿರಿಯರೇ, ಮಾಧ್ಯಮದ ಮಿತ್ರರೇ, ತಾಯಂದಿರೇ ಹಾಗೂ ಪುಟಾಣಿ ಮಕ್ಕಳೇ, ನನ್ನ ಕ್ಷೇತ್ರ ಈ ಬಾರ್ಡಿಂದ ಆಚೆ ಬರ್ತದೆ. ಸುಳ್ಯ ವಿಧಾನಸಭಾ ಕೌಕ್ರಾಡಿ, ಈ ಕೊಕ್ಕಡ ಮತ್ತು ಕೌಕ್ರಾಡಿ ಕಾ ಕಾ ಅಕ್ಷರ ಬರ್ತದೆ, ದೊಟ್ಟಿಗೆ ಸೇರಿದಾಗ ದೊಡ್ಡ ಕಾ ಹಾಗೆ ಬಿಡ್ತದೆ. ಆಗ ಒಂಥರ ಜಾಸ್ತಿ ಸಂಘಟನೆ ಆಗಲಿಕ್ಕೆ ಸಾಧ್ಯ ಇದೆ. ಮತ್ತು ಹರೀಶಣ್ಣ ಕ್ಷೇತ್ರ ಅಂತ ನಾ ಅವರು ಹೇಳಿದರು, ಆದರೆ ನನಗೆ ಇದರಲ್ಲಿ ಒಂದಷ್ಟು ಪಾಲಿದೆ. ಅಂದರೆ ಜನ ಬರುವವರು ಅದೇ ರೋಡಲ್ಲಿ ಈಚೆ ದಾಟಿ ಬರಬೇಕು. ಅಲ್ಲಿ ಬೆಳ್ತಂಗಡಿಯಿಂದ ಈಚೆ, ಸೌತಡ್ಕದಿಂದ ಈಚೆ ಬಂದರೆ ಕೊಕ್ಕಡಕ್ಕೆ ಬರುವುದು ಆಚೆಯಿಂದ ಬರಬೇಕು, ಬಂದು ಇಲ್ಲಿ ಈ ಒಂದು ಕ್ಷೇತ್ರಕ್ಕೆ ಬರಬೇಕು. ಆಗ ನನ್ನ ಕ್ಷೇತ್ರದ ಜನ ಕೂಡ ಈ ಶಾಲೆಗೆ ಆ ಮಕ್ಕಳನ್ನು ಕಲಿಸುವಂಥವರಾಗಬೇಕು. ಆ ಕ್ಷೇತ್ರದಿಂದ ಒಂದಷ್ಟು ಅನುದಾನ ಬರಬೇಕು. ಅಲ್ಲಿ ವಿದ್ಯಾಸಂಸ್ಥೆಗಳಿದೆ, ನಮ್ಮ ನೆಲ್ಯಾಡಿಯಲ್ಲಿದೆ, ಕಡಬದಲ್ಲಿದೆ, ಭಾಳಷ್ಟು ನಮ್ಮ ಕ್ಷೇತ್ರದಲ್ಲಿ ಸುಳ್ಯದಲ್ಲಿದೆ. ಇದೆಲ್ಲ ಇದ್ದರೂ ಕೂಡ ಇದು ಕೂಡ ನಮ್ಮದೇ ಸಂಸ್ಥೆ ಅನ್ನೋ ಭಾವನೆಯಿಂದ ನಾನು ಫೋನ್ ಮಾಡುವಾಗ ಎಷ್ಟು ಗಂಟೆ ಅಂತ ಕೇಳಿದೆ. ಎಂಟು ಗಂಟೆಗೆ ಸರಿ ನಾಲ್ಕು ನಿಮಿಷಕ್ಕೆ ಶಿಲಾನ್ಯಾಸ ಅಂತ ಹೇಳಿದರು. ಬಂದೆ, ಬಂದಾದರೂ ಒಂದು ಐದು ನಿಮಿಷ ಲೇಟ್ ಆಗಿದೆ. ಅಂದರೆ ರೋಡಿನ ಸಮಸ್ಯೆ ನಮಗೆ ಗೊತ್ತಿದೆ, ಸರ್ಕಾರದಲ್ಲಿ ದುಡ್ಡಿಲ್ಲದ ಕಾರಣ ನಾವು ಬರುವ ರೋಡು, ಈಚೆಯಿಂದ ಬರುವ ರೋಡು ಭಾರಿ ಕಷ್ಟದಲ್ಲಿ ಬರಬೇಕು. ಒಂದು ಗಾಡಿ ಸ್ಕೂಲ್ ಬಸ್ಸು ಮತ್ತು ಗೌರ್ಮೆಂಟ್ ಶಾಲೆಗೆ ಹೋಗೋ ಮಕ್ಕಳಿಗೆ ತೊಂದರೆ ಆಗಬಾರ್ದು. ನಾವು ಸೈಡ್ ನಿಂತು ಆ ಗಾಡಿ ಹೋದ ನಂತರ ಬಂದ ಕಾರಣ ಐದು ನಿಮಿಷ ಲೇಟ್ ಆಯಿತು. ಬಂದ ನಂತರ ನಾನು ಹೋಗ್ತೇನೆ ಅಂತ ಯೋಚನೆ ಮಾಡಿದೆ. ಆದರೆ ನನ್ನ ಕ್ಷೇತ್ರದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದರು, ಒಂದು ಬ್ಯಾಂಕ್ ಉದ್ಘಾಟನೆಗೆ ಡಾಕ್ಟ್ರು ಬಂದವರು. ನಾನು ಎದ್ದು ಹೋದರು, ಅವರು ಹೋಗಲೇ ಇಲ್ಲ, ನಾನು ನಿಲ್ತೇನೆ ಅಂತ ಹೇಳಿದೆ. ಹಾಗಾದ್ರೆ ನಾನಿವತ್ತು ನಿಲ್ಲದಿದ್ದರೆ ಅದು ಅಪವಾದ ಆಗ್ತದೆ. ಅವರ ಕಾರ್ಯಕ್ರಮಕ್ಕೆ ನಾನು ನಿಲ್ಲೇಬೇಕೆನ್ನೋ ಉದ್ದೇಶದಿಂದ ಇಷ್ಟೊತ್ತು ನಿಂತಿದ್ದೆ. ನಾನು ಇವತ್ತು ಜನತಾ ಬಜಾರ್ನ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಬಿಟ್ಟು ಕೂಡ ಇಲ್ಲೇ ನಿಂತಿದ್ದೇನೆ. ಅಂದರೆ ಅಲ್ಲಿ ಆಗಲಿ, ಅದು ಯಾರು ಬೇಕಾದರೆ ಆಗುವವರು ಆಗ್ತಾ ಇರ್ತಾರೆ, ಅದು ನಡೀಲಿ ಅನ್ನೋ ಭಾವನೆಯಿಂದ. ಇವತ್ತು ಶಿಕ್ಷಣ ಅಂತ ಹೇಳಿದ ತಕ್ಷಣ ನಾವು ಬರೀ ಶಿಕ್ಷಣ ಅಲ್ಲ, ಇದು ಇದೊಂದು ಸಂಸ್ಕೃ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕೊಡುವಂಥ ಶಿಕ್ಷಣ ಈ ಮಣ್ಣಿನಲ್ಲಿ ಇಲ್ಲಿ ಒಂದು ಆಗಲಿಕ್ಕೆ ಸಾಧ್ಯ ನಾವೆಲ್ಲ ತಯಾರು ಮಾಡ್ತಿದ್ದೀವಿ. ಅಂದರೆ ಎಲ್ಲ ಕಡೆ ಶಿಕ್ಷಣ ಇದೆ. ಇಂಗ್ಲೀಷ್ ಮೀಡಿಯಮ್ ಅಂತ ಹೇಳಿದ ತಕ್ಷಣ ಓ ಇವರೇನು ಆಂಗ್ಲ ಮಾಧ್ಯಮ ಎಲ್ಲ, ಡಾಕ್ಟ್ರು ಎಲ್ಲ ಹೋದಲ್ಲೆಲ್ಲ ಭಾಷಣ ಮಾಡ್ತಾರೆ ಇಂಗ್ಲೀಷಿನ ಬಗ್ಗೆ, ಇವರೇ ಇಂಗ್ಲೀಷ್ ಮೀಡಿಯಮ್ ಸ್ಟಾರ್ಟ್ ಮಾಡ್ತಾರಾ ಎನ್ನುವ ಭಾವನೆ ಕೂಡ ಬರುವ. ಹಾಗಲ್ಲ, ನಮಗೆ ಎಲ್ಲವೂ ಬೇಕು. ಇವತ್ತು ಬ್ರಿಜೇಶ್ ಅವರು ವಿದೇಶದಲ್ಲಿ ಮಾತಾಡಬೇಕಿದ್ರೆ ಅಲ್ಲಿ ಸ್ವಲ್ಪ ಇಂಗ್ಲೀಷು ನಮಗೆ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಬರೇ ನಮ್ಮ ದೇಶದ ಬಗ್ಗೆ ಮಾತ್ರ ಚಿಂತನೆ ಮಾಡಿದ್ರೆ ವಿದೇಶದ ಬಗ್ಗೆ ಕೂಡ ಅಲ್ಲಿಯೂ ನಮ್ಮ ದೇಶ ಇನ್ನು ಇಡೀ ವಿಶ್ವಗುರು ಆಗುವಾಗ ನಾವೆಲ್ಲ ವಿಶ್ವಗುರುಗಳೆಲ್ಲ ಅಲ್ಲಿ ಹೋಗಿ ಪಾಠ ಮಾಡಬೇಕಾಗ್ತದೆ, ಎಲ್ಲಿ ವಿದೇಶದಲ್ಲಿ. ಆಗ ನಮಗೆ ಈ ಶಿಕ್ಷಣದ ಅಗತ್ಯತೆ ಇದೆ ಎನ್ನುವುದಕ್ಕೋಸ್ಕರ ಕಲ್ಪನೆ ಇಟ್ಟುಕೊಂಡು ಕೆಲಸ ಮಾಡ್ತಾರೆ. ಡಾಕ್ಟರ್ ಹೆಸರೇ ಪ್ರಭಾಕರ ಅಂತ ಇದೆ. ಅದೆಲ್ಲ ಪ್ರಭಾವ ಅದರಿಂದಾಗಿ ಎಲ್ಲೆಲ್ಲ ಏನೆಲ್ಲ ಆಗಬೇಕಾಗಬೇಕು. ಕೆಲವು ನಾನು ಆಗ ಹೇಳಿದೆ, ಕೆಲವರು ಇಲ್ಲಿ ಬೇಡ, ಹಣ ಇಲ್ಲ, ಕಷ್ಟ ಅಂತ ಹೇಳಿದರು. ಏನು ಹೆದರಬೇಡಿ, ಅದು ಆಗ್ತದೆ ಅನ್ನುವ ಭಾವನೆ ಭರವಸೆಯನ್ನು ಕೊಟ್ಟಿದ್ದಾರೆ. ಅವರೊಟ್ಟಿಗೆ ಲಕ್ಷ್ಮಿ ಒಟ್ಟಿಗೆ ಇರ್ತಾರೆ ಯಾವಾಗಲೂ. ನಮ್ಮ ಅಕ್ಕ ಅವರನ್ನೆಲ್ಲರೂ ಪ್ರಭಾಕರನ್ನ ಅಂತ ಹೇಳಿದರೆ ಕಮಲ ಅವರನ್ನು ಅತ್ತಿಗೆ ಅಂತ ಹೇಳುವರು. ಅವರು ಕೂಡ ಜೊತೆಯಾಗಿ ಬರುವ ಕಾರಣ ಇವತ್ತು ಆ ಲಕ್ಷ್ಮಿ ಒಲಿದು ಬರುವ ಕಾರಣ ಇವತ್ತು ಇಲ್ಲಿ ಈ ವೇದಿಕೆಯಲ್ಲಿ ಅಷ್ಟು ಹಣ ಲಕ್ಷ್ಮಿ ಒಲಿದು ಬಂದಿದ್ದಾರೆ ಅಂತ ಅವರಿಗಾದರ ಒಂದು ಫಲ ಕೂಡ ಆ ಲಕ್ಷ್ಮಿಗೆ ಇದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ಈ ಕೊಕ್ಕಡದ ಮಣ್ಣಿನಲ್ಲಿ ಮಹಾಭಾರತ ಆದ ನಂತರ, ರಾಮಾಯಣ ಆದ ನಂತರ ಮಹಾಭಾರತವನ್ನು ಯಾರು ಬರೆಯುವುದು ಅಂತ ಹೇಳುವಾಗ ಅದಕ್ಕೆ ಯಾರು ಜನ ಇರಲಿಲ್ಲ. ಆಗ ಗಣಪತಿ ಹೇಳಿದಂತೆ ನಿಲ್ಲಿಸದೆ ಹೇಳಿಕೊಂಡು ಹೋದರೆ ನಾನು ಬರೀಲಿಕ್ಕೆ ರೆಡಿ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿಯ ಕಲಿತ ಮಕ್ಕಳು ನಿರಂತರ ಶಿಕ್ಷಣವನ್ನು ಕಲಿತು ಯಾವುದೇ ಇದಕ್ಕೆ ಹೆದರದೆ ನಿರರ್ಗಳವಾಗಿ ನೀವು ಮಾತನಾಡುವಂಥ ವ್ಯಕ್ತಿಗಳಾಗಿ ಮೂಡಿ ಬರಲಿಕ್ಕೆ ಈ ಮಣ್ಣಿನಿಂದ ಸಾಧ್ಯ ಇದೆ ಅಂತ ನಾನು ಹೇಳ್ತೇನೆ. ಅಂದರೆ ಗಣಪತಿಯ ಎದುರಿಗೆ ಮುಖ ಮಾಡಿ ಕೂತಂಥ ಈ ಮಹಾಗಣಪತಿ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲ್ ಕಲ್ತವರು ನೀವು ಕೂಡ ತಂದೆ ತಾಯಿಗೆ ಗಣಪತಿಯನ್ನು ಒಂದು ಸುತ್ತು ಬ್ರಹ್ಮಾಂಡಕ್ಕೆ ಬಾ ಅಂತ ಹೇಳುವಾಗ ಗಣಪತಿ ಇಡೀ ಸುತ್ತಲಿಲ್ಲ, ತನ್ನ ತಂದೆ ತಾಯಿಗೆ ಮೂರು ಸುತ್ತು ಬಂದು, ಈಶ್ವರ ಪಾರ್ವತಿಗೆ ಮೂರು ಸುತ್ತು ಬಂದು ಅಡ್ಡ ಬಿದ್ದು ಅವನೇ ಅಧಿಪತಿಯಾದ ಮೊದಲ ಪೂಜೆಗೆ ಅಧಿಪತಿಯಾಗಿದ್ದಾನೆ. ಅದೇ ರೀತಿಯ ನಿಮಗೂ ಕೂಡ ಆ ಸಂಸ್ಕಾರ ಈ ಶಿಕ್ಷಣದಲ್ಲಿ, ಇಲ್ಲಿ ಕಿಡುವ ಶಿಕ್ಷಣದಲ್ಲಿ ಸಿಗ್ತಾ. ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಮತ್ತೆ ಗುರುಗಳಿಗೆ ವಂದಿಸಿ ಅಪಾದ ನಮಸ್ಕಾರ ಮಾಡಿದ ನಂತರ ನೀವು ಮತ್ತೆ ಶಾಲೆಯಲ್ಲಿ ಏನು ಕಲಿತರೂ ಉನ್ನತ ಮಟ್ಟಕ್ಕೆ ಹೋಗಲಿಕ್ಕೆ ಸಾಧ್ಯ ಇದೆ ಅನ್ನುವ ಶಿಕ್ಷಣ ಕೂಡ ಈ ಮುಖಾಂತರ ಸಿಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಮಗೆಲ್ಲರೂ ಮಾರ್ಗದರ್ಶಕರಾಗಿ ಬಹಳಷ್ಟು ಮಾತನಾಡಿದಂಥ ನಮ್ಮ ಗುರುಗಳಿರುವಾಗ ನಾವು ಜಾಸ್ತಿ ಮಾತನಾಡಲಿಕ್ಕಿಲ್ಲ. ನಿಮ್ಮ ಪ್ರೀತಿಗೋಸ್ಕರ ಬಂದಿದ್ದೇನೆ, ನಾನು ಭಾಷಣ ಮಾಡಲಿಕ್ಕೆ ಬಂದಿಲ್ಲ. ಅನುದಾನ ಕೊಡ್ತೇನೆ ಅಂತ ಹರೀಶ್ರು ಹೇಳ್ಬೋದು, ಅವರು ದುಡ್ಡಿನವರೇ. ಆದ ಕಾರಣ ನಾನು ಹೇಳು, ನಾನು ಬಡವಳು ಭಾಗೀರಥಿ, ಆದ ಕಾರಣ ಕೊಡ್ತೇನೆ ಅಂತ ಹೇಳೋದಿಲ್ಲ, ಕೊಡಿಸುವಂಥ ಮನಸ್ಸು ಖಂಡಿತ ನನ್ನಲ್ಲಿದೆ. ಆ ಮುಖಾಂತರ ಮುಂದಿನ ದಿನದಲ್ಲಿ ಯಾರನ್ನಾದರೂ ಕೈ ಕಾಲು ಹಿಡಿದು ಅಥವಾ ಇನ್ನು ಅವರ ಆಗಿ ಮನಸ್ಸು ಬರುವಂಥ ಮನ ಪರಿವರ್ತನೆ ಮಾಡಿ ಒಂದು ಕೊಠಡಿ ಕೊಡಿಸುವಂಥ ಕೆಲಸವನ್ನು ನಾನು ಖಂಡಿತ ಮಾಡ್ತೇನೆ. ಅಂದರೆ ನನ್ನ ಭಾಗದ ಜನ ಕೂಡ ಇಲ್ಲಿ ಕಲೀಲಿಕ್ಕಿದ್ದಾರೆ. ಬರೇ ಇದು ನಮ್ಮ ಜಿಲ್ಲೆಯಲ್ಲಿ ಆಗುವಂಥ ಒಂದು ಶಿಕ್ಷಣ ಕ್ಷೇತ್ರ, ಆದ್ದರಿಂದ ಗುಣಮಟ್ಟದ ಶಿಕ್ಷಣದ ಕ್ಷೇತ್ರ ಆದ ಕಾರಣ ನಾವೆಲ್ಲ ಅದಕ್ಕೆ ತೊಡಗಿಸಿಕೊಂಡು ಕೆಲಸವನ್ನು ಮಾಡುವ ಅಂತ ಹೇಳ್ತಾ, ಡಾಕ್ಟ್ರು ಎಲ್ಲ ಕಡೆ ಅವರು ಇವತ್ತು ಬರೀ ಶಿಕ್ಷಣ ಅಲ್ಲ, ಎಲ್ಲಿ ಗಲಾಟೆ ಆದರೂ ಮುಂಚೂಣಿಯಲ್ಲಿ ನಿಂತು ಆ ಜನಗಳನ್ನು ಸಮಾಧಾನ ಮಾಡಿ ಧೈರ್ಯ ಕೊಡುವಂಥ ಒಬ್ಬ ವ್ಯಕ್ತಿ ಅಂದರೆ ಅದು ಡಾಕ್ಟರ್ ಪ್ರಭಾಕರ ಭಟ್ರು. ಅಂಥ ಧೈರ್ಯ ಈ ಮಕ್ಕಳಲ್ಲಿ, ಮುಂದಿನ ಕೂತಂಥ ಮಕ್ಕಳಲ್ಲಿ ಕೂಡ ಬರಲಿ. ಆ ಮುಖಾಂತರ ಗಣಪತಿಯ ಆಶೀರ್ವಾದ ಸದಾ ಇದ್ದು ಒಳ್ಳೆಯ ವಿದ್ಯೆಯನ್ನು ಕಲಿತು ಸಮಾಜಮುಖಿ ಕೆಲಸ ಮಾಡುವಂಥ, ಸಮಾಜದಲ್ಲಿ ಗೌರವಯುತವಾಗಿ ಬದುಕುವಂಥ, ಬದುಕು ಕಲಿಸುವಂಥ ಒಂದು ಶಿಕ್ಷಣದ ಗುಣಮಟ್ಟದ ಶಿಕ್ಷಣ ನಿಮಗೆಲ್ಲ ದೊರಕಲಿ. ಆ ಮುಖಾಂತರ ಸಮಾಜ ಸೇವೆ ಮಾಡುವಂಥ ಸೌಭಾಗ್ಯ ನಿಮಗೆಲ್ಲ ಸಿಗಲಿ ಅಂತ ಆಶಿಸುತ್ತಾ ಈ ಕಾರ್ಯಕ್ರಮದ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೆ ವಂದಿಸುತ್ತಿದ್ದೇನೆ. ಧನ್ಯವಾದಗಳು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.